ಅವ್ರು ಮೊದಲೇ ಒಂದ್ಸತಿ ಶ್ರೀ ಕ್ಷೇತ್ರಕ್ಕೆ ಬಂದಿದ್ರು, ತಾಯಿ ಹತ್ರ ಬೇಡಕ್ಕೆ ಹೋಗಿದ್ರು. ಅದೇ ರೀತಿ ಮತ್ತೊಮ್ಮೆ ಶ್ರೀ ಕ್ಷೇತ್ರಕ್ಕೆ ಬಂದವ್ರೆ. ತಾಯಿ ಹತ್ರ ತಮ್ಮ ಸಂಕಲ್ಪ ಏನಿದೆ ಅದ ತಾಯಿ ಹತ್ರ ಇಟ್ಟವ್ರೆ. ತಾಯಿ ಹತ್ರ ಏನ್ ಕೇಳ್ಕೊಂಡವ್ರೆ ಅನ್ನೋದು ತುಂಬಾ ಹೊತ್ತು ಕುಂತಿದ್ರು. ತಾಯಿಗೆ ಅಭಿಷೇಕ ಮಾಡಿದ್ರು, ಕ್ಷೀರಾಭಿಷೇಕನ ಅವರೇ ಕ್ಷೀರಾಭಿಷೇಕ ಅವ್ರ ಕೈಯಾರಿಂದ ಮಾಡಿದ್ರು. ಕ್ಷೀರಾಭಿಷೇಕ ಮಾಡಿ ತಾಯಿ ಹತ್ರ ಏನ್ ಸಂಕಲ್ಪ ಇಟ್ಕೋಬೇಕಾಯ್ತು ಅವ್ರು ಇಟ್ಕೊಂಡವ್ರು. ನನ್ಗೆ ತಾಯಿ ಅವಳೆ ರಕ್ಷಣೆ ಕೊಡ್ತಾಳೆ ಅಂತ ಹೇಳಿದ್ರು ಇಡಿ ಕೇಸಿನ ವಿಚಾರದಲ್ಲಿ. ಅದೇ ರೀತಿ ಇಲ್ಲಿಂದ ಹೋದ್ಮೇಲೆ ಇಡಿ ಕೇಸಿಂದ ರಿಲೀಫ್ ಆಯ್ತು. ಮತ್ತೆ ಅದೇ ರೀತಿ ಬರ್ಬೇಕು ಬರ್ಬೇಕು ಅನ್ಕೋದಿಲ್ಲ, ಆ ತಾಯಿ ಇವತ್ತು ಕರ್ಸ್ಕೊಂಡಿದಾರೇನೋ, ಇವತ್ತು ಕ್ಷೇತ್ರಕ್ಕೆ ಬಂದು ತಾಯಿ ಹತ್ರ ಮತ್ತೊಂದು ಸಂಕಲ್ಪ ಏನಿದೆ ಅವ್ರ ಹತ್ರ ಇಟ್ಬಿಟ್ಟು ಹೋಗೋರು. ಅವತ್ತು KPCC ಅಧ್ಯಕ್ಷರಾಗಿದ್ರು, ಮತ್ತೆ ಇಡಿ ಕೇಸಲ್ಲಿ ಎದುರಿಸ್ತಾ ಇದ್ರು. ಅದೇ ರೀತಿ ಇಡಿ ಕೇಸಲ್ಲಿ ರಿಲೀಫ್ ಆಯ್ತು. ಅವತ್ತು KPCC ಅಧ್ಯಕ್ಷರಾಗಿ ಬಂದಿದ್ರು. ಇವತ್ತು KPCC ಅಧ್ಯಕ್ಷರ ಜೊತೆಲಿ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಶ್ರೀ ಕ್ಷೇತ್ರಕ್ಕೆ ಬಂದವ್ರೆ. ಕುಮಾರಸ್ವಾಮಿ ಅವರು ಬರ್ತಾರೆ, CP Yogeshwara ಅವರಾಗ್ಬೋದು, ಮತ್ತೆ ಅಶ್ವಥ್ ನಾರಾಯಣ ಅವರಾಗ್ಬೋದು, ಎಲ್ಲ ರಾಜಕಾರಣಿಗಳು ಈ ಕ್ಷೇತ್ರಕ್ಕೆ ಬರ್ತಾರೆ. ಆ ಶಕ್ತಿ ದೇವತೆ ಆಗಿರೋದ್ರಿಂದ ಆ ತಾಯಿ ಹತ್ರ ಆಶೀರ್ವಾದ ಪಡೆಯೋಕೆ ಎಲ್ಲರೂ ಬರ್ತಾರೆ. ಆ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಮುಂದಿನ ಒಳಿತುಗಳೇನಿದಾವೋ ಅದಕ್ಕೆ ಕೇಳ್ಕೊ ಹೋಗುವಂತ ಒಂದು ಸಂದರ್ಭ ಆಗುವಂಥದ್ದು. ಅವ್ರು ಮೊದಲೇ ಒಂದ್ಸತಿ ಶ್ರೀ ಕ್ಷೇತ್ರಕ್ಕೆ ಬಂದಿದ್ರು, ತಾಯಿ ಹತ್ರ ಬೇಡಕ್ಕೆ ಹೋಗಿದ್ರು. ಅದೇ ರೀತಿ ಮತ್ತೊಮ್ಮೆ ಶ್ರೀ ಕ್ಷೇತ್ರಕ್ಕೆ ಬಂದವ್ರೆ. ಚನ್ನಪಟ್ಟಣ ಎಲ್ಲಾ ಟೆಂಪಲ್ಗಳಿಗೂ ಎಲ್ಲಾ ದೇವಸ್ಥಾನಗಳಿಗೂ ಭೇಟಿ ಕೊಟ್ಟವ್ರೆ. ಅದೇ ರೀತಿ ಈ ಕ್ಷೇತ್ರಕ್ಕೂ ಬಂದು ಭೇಟಿ ಕೊಟ್ಟು ತಾಯಿ ಹತ್ರ ತಮ್ಮ ಸಂಕಲ್ಪ ಏನಿದೆ ಅದ ತಾಯಿ ಹತ್ರ ಇಟ್ಟವ್ರೆ. ತಾಯಿ ಹತ್ರ ಇಟ್ಟಿರೋ ಬೇಡಿಕೆ ಅದು ತಾಯಿಗೆ ಮತ್ತೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಅದೇ ನನ್ನ ಹತ್ರ ಏನು ಮಾತಾಡಕ್ ಹೋಗಿಲ್ಲ ಅವರು. ತಾಯಿ ಹತ್ರ ಏನ್ ಕೇಳ್ಕೊಂಡ್ರು ಅನ್ನೋದು ತುಂಬಾ ಹೊತ್ತು ಕುಂತಿದ್ರು. ತಾಯಿಗೆ ಅಭಿಷೇಕ ಮಾಡಿದ್ರು, ಕ್ಷೀರಾಭಿಷೇಕನ ಅವರೇ ಕ್ಷೀರಾಭಿಷೇಕ ಅವ್ರ ಕೈಯಾರಿಂದ ಮಾಡಿದ್ರು. ಕ್ಷೀರಾಭಿಷೇಕ ಮಾಡಿ ತಾಯಿ ಹತ್ರ ಏನ್ ಸಂಕಲ್ಪ ಇಟ್ಕೋಬೇಕಾಯ್ತು ಅವ್ರು ಇಟ್ಕೊಂಡವ್ರು. ಸುಮಾರು ಒಂದು 15-20 ನಿಮಿಷ ಒಳಗಡೆ ಗರ್ಭಗುಡಿ ಹತ್ರ ಕೂತ್ ಪ್ರೇಯರ್ ಮಾಡ್ಕೊಂಡು ಕುಂತಿದ್ರು ಅವರು, ಸಂಕಲ್ಪ ಮಾಡ್ಕೊಂಡು. ಅವರು ಅದೇ ರೀತಿ ನಮ್ಮ ಕ್ಷೇತ್ರದ ಅರ್ಚಕರು ಅವರ ಸಂಕಲ್ಪ ಮಾಡಿಸಿ ಅವ್ರ ಕಡೆಯಿಂದ ಕ್ಷೀರಾಭಿಷೇಕ ಮಾಡಿಸಿ ಮತ್ತೆ ದೇವಿಗೆ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ ಮಾಡಿಸಿ ಕಳ್ಸಿಕೊಟ್ಟಿರೋಂಥ ಒಂದು ಸಂದರ್ಭ. ಅವ್ರಿಗೆ 2022ನೇ ಇಸ್ವಿಲಿ ಶ್ರೀ ಕ್ಷೇತ್ರಕ್ಕೆ ಬಂದಿದ್ರು. ಅವಾಗ ಭೀಮ್ನಮಾವಾಸ್ಯೆ ಇತ್ತು. ಭೀಮ್ನಮಾವಾಸ್ಯೆಯಲ್ಲಿ ಬಂದು ಆಗ ಇಡಿ ಕೇಸಲ್ಲಿದ್ದಾಗ ಬಂದು ಹೋಗಿದ್ರು ಭೀಮ್ನಮಾವಾಸ್ಯೆ ದಿನನೇ. ಅವತ್ತು ತಾಯಿಯ ಮೂಲ ಮೂರ್ತಿಗೆ ಅಭಿಷೇಕ ಮಾಡಿದ್ರು. ಇವತ್ತು ತಾಯಿಗೆ ಅಭಿಷೇಕ ಮಾಡಿರೋದು. ಅಂದ್ರೆ ಸಿಕ್ಕಿರೋ ಮೂರ್ತಿಗೆ ಅವತ್ತು ಅಭಿಷೇಕ ಮಾಡಿದಂಥ ಸಂದರ್ಭ. ಅವತ್ತೊಂದು ಮಾತು ಹೇಳಿದ್ರು, ನನ್ಗೆ ತಾಯಿಯವಳೆ ರಕ್ಷಣೆ ಕೊಡ್ತಾಳೆ ಅಂತ ಹೇಳಿದ್ರು ಇಡಿ ಕೇಸಿನ ವಿಚಾರದಲ್ಲಿ. ಅದೇ ರೀತಿ ಇಲ್ಲಿಂದ ಹೋದ್ಮೇಲೆ ಇಡಿ ಕೇಸಿಂದ ರಿಲೀಫ್ ಆಯ್ತು. ಮತ್ತೆ ಅದೇ ರೀತಿ ಬರ್ಬೇಕು ಬರ್ಬೇಕು ಅನ್ಕೋದಿಲ್ಲ, ಆ ತಾಯಿ ಇವತ್ತು ಕರ್ಸ್ಕೊಂಡಿದಾರೇನೋ, ಇವತ್ತು ಕ್ಷೇತ್ರಕ್ಕೆ ಬಂದು ತಾಯಿ ಹತ್ರ ಮತ್ತೊಂದು ಸಂಕಲ್ಪ ಏನಿದೆ ಅವ್ರ ಹತ್ರ ಇಟ್ಬಿಟ್ಟು ಹೋಗೋರು. ಅಂದ್ರೆ ತುಂಬಾ ನಾನು ನೋಡ್ದಂಗೆ ಅವರು ಇಲ್ಲಿ ಬಂದೋದ್ಮೇಲೆ ತುಂಬಾ ಬದಲಾವಣೆ ಆಗದೆ. ಅವರು ಅವತ್ತು KPCC ಅಧ್ಯಕ್ಷರಾಗಿದ್ರು, ಮತ್ತೆ ಇಡಿ ಕೇಸಲ್ಲಿ ಎದುರಿಸ್ತಾ ಇದ್ರು. ಅದೇ ರೀತಿ ಇಡಿ ಕೇಸಲ್ಲಿ ರಿಲೀಫ್ ಆಯ್ತು. ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಅವತ್ತು KPCC ಅಧ್ಯಕ್ಷರಾಗಿ ಬಂದಿದ್ರು. ಇವತ್ತು KPCC ಅಧ್ಯಕ್ಷರ ಜೊತೆಲಿ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಶ್ರೀ ಕ್ಷೇತ್ರಕ್ಕೆ ಬಂದವ್ರೆ. ತಾಯಿನೂ ಯಥೇಚ್ಛವಾಗಿ ಆಶೀರ್ವಾದ ಮಾಡ್ಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ. ಅಂದ್ರೆ ಅವರು ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ತಾಯಿ ತುಂಬಾ ಅಪಾರವಾಗಿ ನಂಬವ್ರೆ. ಆ ನಂಬಿರೋದ್ರೊಳಗೆ ಇವತ್ತು ತುಂಬಾ ಜನಸಂದಣಿ ಇದ್ದದ್ರಿಂದ ಮಾತಾಡಕ್ ಅವ್ರಿಗೆ ಅವಕಾಶ ಆಗ್ಲಿಲ್ಲ. ಬಂದ್ರು, ಮುಂದೆ ಬಂದ್ರು, ಮತ್ತೆ ಒಂದು ಮಾತು ಹೇಳಿದ್ರು, ನಾನು ಬರ್ತೀನಿ ತಿರ್ಗಾ ಮಾತಾಡ್ತೀನಿ ನಿಮ್ಮ ಹತ್ರ ಅಂದ್ಬಿಟ್ಟು ಮತ್ತೆ ಹೊರಟ್ರು. ಅಂದ್ರೆ ಎಲ್ಲರೂ ಕ್ಷೇತ್ರಕ್ಕೆ ಬರುವಂತ ಒಂದು ಸಂದರ್ಭ.
ಕುಮಾರಸ್ವಾಮಿ ಅವರು ಬರ್ತಾರೆ, ಡಿಕೆ ಶಿವಕುಮಾರ್ ಅವರು ಬಂದ್ರು, ಬಂದು ಹೋಗೋರು. ಇದು ಎರಡನೇ ಸತಿ ಬರ್ತಾರೆ. ಎಲ್ಲರೂ ಬರ್ತಾರೆ. ಸಿ.ಪಿ. ಯೋಗೇಶ್ವರ ಅವರಾಗ್ಬೋದು, ಮತ್ತೆ ಅಶ್ವಥ್ ನಾರಾಯಣ ಅವರಾಗ್ಬೋದು, ಎಲ್ಲ ರಾಜಕಾರಣಿಗಳು ಈ ಕ್ಷೇತ್ರಕ್ಕೆ ಬರ್ತಾರೆ. ಯಾಕಂದ್ರೆ ಶಕ್ತಿ ದೇವತೆ ಅವಳು. ಆ ಶಕ್ತಿ ದೇವತೆ ಆಗಿರೋದ್ರಿಂದ ಆ ತಾಯಿ ಹತ್ರ ಆಶೀರ್ವಾದ ಪಡೆಯೋಕೆ ಎಲ್ಲರೂ ಬರ್ತಾರೆ. ಆ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಅವರ ಕಷ್ಟಗಳು, ಅವರ ಮುಂದಿನ ಒಳಿತುಗಳು ಏನಿದಾವೋ ಅದಕ್ಕೆ ಕೇಳ್ಕೊ ಹೋಗುವಂತ ಒಂದು ಸಂದರ್ಭ ಆಗುವಂಥದ್ದು. ಮತ್ತೆ ಸಿನಿಮಾ ನಟರು ಸುಧಾ ಈ ಕ್ಷೇತ್ರಕ್ಕೆ ಬರುವಂಥದ್ದು. ಹಲವಾರು ಶೂಟಿಂಗ್ಗಳು ನಡೀತವೆ ಈ ಕ್ಷೇತ್ರದಲ್ಲಿ. ಯಾಕಂದ್ರೆ ಅಲ್ಲೊಂದು ವಾಡಿಕೆ ಏನಪ್ಪಾ ಅಂದ್ರೆ, ಈ ಕ್ಷೇತ್ರದಲ್ಲಿ ನಾವು ಶೂಟಿಂಗ್ ಮಾಡಿದ್ರೆ ನಮ್ಗೂ ದೇವಿ ಆಶೀರ್ವಾದ ಬೇಗ ನಮ್ಗೆ ಚಿತ್ರಣದ ಮೇಲೆ, ನಮ್ಮ ಚಿತ್ರೀಕರಣದ ಮೇಲೆ ಚೆನ್ನಾಗಿ ನಡೀತದೆ, ಮತ್ತೆ ಯಶಸ್ವಿಯಾಗಿ ಚಿತ್ರ ಬಿಡುಗಡೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಒಂದು ಸಣ್ಣ ಮೂವಿನಾರ ಮಾಡುವಂತ ಒಂದು ಸಂದರ್ಭ ಈ ಕ್ಷೇತ್ರದಲ್ಲಿ ನಡೆಯುವಂಥದ್ದು. ಸಣ್ಣ ಚಿತ್ರೀಕರಣ ಒಂದೇ ಒಂದು ಸ್ಟಾರ್ಟ್ ಆಗ್ಲಿ ಇಲ್ಲಿ ಮಾಡ್ಕೊ ಹೋಗುವಂತ ಒಂದು ಸಂದರ್ಭ ಈ ನಡುವೆ ವಾಡಿಕೆಯಾಗಿ ಹಲವಾರು ಶೂಟಿಂಗ್ಗಳು ನಡೆಯುವಂಥದ್ದು. ಸುಮಾರು ಒಂದು ಆಲೇ ಒಂದು 10-15 ಆಗವೆ ಇವಾಗ. ನಾ ಇನ್ನೂ ನಡೆಯುವಂಥವು ಬರ್ತಾನೆ ಅವ್ರು ಇವಾಗ ಕೇಳ್ಕೊಂಡು. ಅದು ನಮ್ದೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಶೂಟಿಂಗ್ವರೆಗೂ ನಾವು ಇಂತಿಷ್ಟೇ ಕೊಡಿ ಅಂತ ನಾವು ಕೇಳ್ಕೋಗಲ್ಲ. ಅವ್ರು ಏನೇ ಮಾಡೋದು ದಾಸೋಹಕ್ಕೆ ಮಾಡ್ಕೊ ಹೋಗ್ಬೋದು. ಅದ್ರ ಜೊತೆ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಕ್ಷೇತ್ರದ ನಿಬಂಧನೆಗೆ ಒಳಪಡ್ಬೇಕಷ್ಟೇ. ಕ್ಷೇತ್ರದ ನಿಬಂಧನೆಗೆ ಒಳಪಡ್ಬೇಕು. ಆ ಒಳಪಟ್ಟಂತ ಸಂದರ್ಭದಲ್ಲಿ ನಾವು ಪರ್ಮಿಷನ್ ಕೊಟ್ಟು ವ್ಯವಸ್ಥೆ ಮಾಡ್ತೀವಿ ಅಷ್ಟೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.